ನಮಸ್ತೆ.
ನಮಸ್ತೆ.
ಓ, ನಾನು ಪಾರಿವಾಳದ ಕೈ ಅನ್ಕೊಂಡೆ, ಅಲ್ಲ ಕರಡಿ.
ಮೆಕ್ಯಾನಿಕ್ ಆದವನು ಕಾರ್ನ ಮುಟ್ಬೇಕು, ಓನರ್ನ ಮುಟ್ಬಾರ್ದು. Uncle.
ಅಂಕಲ್ಲ ಅಲ್ಲ ರಮ್ಯಾ, ನಾನು ಬರ್ತೀನಿ ಅಂತ ಹೇಳಿರ್ಲ್ವಾ? ಈ ಇನ್ನೊಂದು ಮೆಕ್ಯಾನಿಕ್ನ ಯಾಕೆ ಕರೆಸ್ತೆ ನೀನು?
Hey dude, I am not mechanic, I am her fiancee. ಹೇಳು ರಮ್ಯಾ, ಹೇಳು, ನಾನೇ ನಿನ್ನನ್ನು ಮದುವೆ ಆಗುವುದು ಅಂತ ನಿನ್ನ ಮಾವನ ಮಗನಿಗೆ ಹೇಳು ರಮ್ಯಾ, ಹೇಳು, ಹೇಳು ರಮ್ಯಾ.
ಅಲ್ಲ ರಮ್ಯಾ, ಒಂದು ನಾಯಿ ತಗೋಬೇಕಾದ್ರೆ ಅದು ತಳಿ ಯಾವುದು, ಕಲರ್ ಯಾವುದು, ಹೈಟ್ ಯಾವುದು ಎಲ್ಲ ನೋಡ್ ತಗತ್ತೀಯ. ಇಂಥವನ್ ನಿನಗೆ
Hey, what are you up to, man? You are telling me Kariyakula? Hey, you don't talk about my personality.
ಹಾ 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 ಅಂದಾಜು ಮಾಡಿದೀನಿ ಮಿಸ್ಟರ್ ವೆಸ್ಟ್ ಇಂಡೀಸು ಮಿಸ್ಟರ್ ಉಗಾಂಡ ಇರ್ತೀಯ ಅಂತ.
You know, I am Mr. West Indies. Hey, you are a mechanic. Do your job.
ಹ್ಮ್ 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 ಹಾಂ ಹಾಂ
ನಮ್ ಜನನೇ ಇಷ್ಟು, ಅವರ ಎಲೆಗಿಂತ ಕಂಡವರ ಎಲೆ ಮೇಲೆ ಕಣ್ಣು.
ಏಯ್, Just shut up. ಯಾಕೆ ಈ ಥರ ಬಿಹೇವ್ ಮಾಡ್ತಾ ಇದ್ಯಾ? ಪಾಪ ಅವ್ರ ಎಲ್ಲ ಕೆಲ್ಸನ ಬಿಟ್ಟು ನಮಗೋಸ್ಕರ ಬಂದಿದ್ದಾರೆ. ಸಾರಿ, ಅವ್ನ್ ಚಿಕ್ಕ ಹುಡುಗನ್ ಥರ.
ಗೊತ್ತಾಗತ್ತಮ್ಮ ಅವ್ನ ಬಾಯಲ್ಲಿ ಬೆಳ್ಳಿಕೊಳ್ಳೋಣ ಅಂತ.
ಸ್ವಲ್ಪ ಕಾರ್ ನೋಡ್ತೀರಾ?
ಆಯ್ತಮ್ಮ, ರೆಡಿ.
ಮಾಮ ಅಂತವಳೆ. ಈಗಿನ ಕಾಲದ ಹುಡುಗಿಯರಿಗೆ ಅಂಕಲ್ ಕಂಡ್ರೆ ತುಂಬಾ ಇಷ್ಟ. ಹುಷಾರಾಗಿರ್ಬೇಕು.
ನಿನ್ನ ಮಗಳ ಹತ್ರ ಏನೈತೆ ಸಟ್ ಮಾಡಿ.
ಸೂಪರ್. ನನ್ನನ್ ಮುಟ್ಟಿದ್ರಿ ಸ್ಟಾರ್ಟ್ ಆಗ್ಬಿಟ್ಟೆ, ಕಾರನ್ ಮುಟ್ಟಿದ್ರಿ ಕಾರು ಸ್ಟಾರ್ಟ್ ಆಗೋಯ್ತು.
ಮುಟ್ಬಿಟ್ಟ.
ಅಲ್ಲ ಅಲ್ಲ ಅಲ್ಲ, ಅದಕ್ಕೆ ಹೇಳೋದು ಎಕ್ಸ್ಪೀರಿಯನ್ಸ್ ಇರ್ಬೇಕು ಅಂತ. ಈಗಿನ ಕಾಲದ ಹುಡುಗರಿಗೆ ಅದಿಲ್ಲ, ಅದಕ್ಕೆ ಹುಡುಗಿರೆಲ್ಲ ಅಂಕಲ್ ನೋಡ್ಕೊಂಡು ಹೋಗ್ತಾರೆ.
ಏ Ramya, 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 let's go, let's go, time ಆಯ್ತು. ನಾವು ವೆಸ್ಟ್ ಇಂಡೀಸ್ ಇದ್ದಾಗ ಒಂದು ನಿಮಿಷ ವೇಸ್ಟ್ ಮಾಡ್ತಾರಲ್ಲ. Okay mechanic uncle, bye.
ಆ ಹುಷಾರು, ಕಾರು ಅಲ್ಲಲ್ಲಿ ನಿಂತ್ಕೊಂಡ್ಬಿಡುತ್ತೆ. ನಿಂತ್ರೆ ಫೋನ್ ಮಾಡಿ ಟಪ್ಪನ್ ಬಂದ್ಬಿಡ್ತೀನಿ.
ಅಯ್ಯೋ, ನಾನು ಅರ್ಜೆಂಟಾಗಿ ಶಾಪಿಂಗ್ ಹೋಗ್ಬೇಕು. ಒಂದ್ ಕೆಲ್ಸ ಮಾಡಿ, ನೀವು ನಮ್ ಜೊತೆ ಬಂದ್ಬಿಡಿ.
ಓ,
ಅದ ಹೆಂಗಾಯ್ತದೆ ಇವತ್ತು ನಮ್ಮ ಮೆಕ್ಯಾನಿಕ್ ಅಂಕಲ್ ಫುಲ್ ಬಿಸಿ ಅಲ್ವಾ?
ನಾವು ಫುಲ್ ಫ್ರೀ. ನಮ್ಮ ಮಾವನ್ ಮಾಡ್ಲಿಕ್ಕಾರ ಇಲ್ಲ ಅನ್ನಕ್ಕಾಗದೆ. ಬಾಮ್ಮ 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 ಬಾಮ್ಮ.
ಬನ್ನಿ, ನೀನ್ ಕೂತ್ಕೋ, ಅವ್ರು ಓಡಿಸ್ತಾರೆ.
ಬಾ ಬಾ ಬಾ, ಹೋಗೋಣ. ಸುಮ್ಮನೆ ನಿನ್ನೂ ಕರ್ಕೊಂಡು ಹೋಗ್ತೀನಿ, ಸುಮ್ಮನಿರ್ಲಾ.